ಪ್ರಾರಂಭದಿಂದಲೂ ಕುಡಿತದ ಚಟ ಹೊಂದಿದ್ದ ಸೂರ್ಯ ಮತ್ತು ಹೂ ಮಾರೋ ಹುಡುಗಿ ಮೀನಾ ಬರೀ ಅಪಾರ್ಥಗಳಿಂದ ಮುಖಾಮುಖಿಯಾಗ್ತಿದ್ರು. ವಾಸುದೇವ್ ಮತ್ತು ಶೀಲಾ ರವಿ ಮತ್ತು ಶ್ರುತಿಗೆ ಒಡವೆ ಎಲ್ಲ ಯಥೇಚ್ಛವಾಗಿ ಕೊಡಿಸ್ತಿರೋದನ್ನ ನೋಡಿದ ಶಾಂತಿ ರೋಹಿಣಿಗೆ ಮಲೇಷ್ಯಾದಲ್ಲಿರುವ ನಿನ್ನ ತಂದೆಯನ್ನ ಕರ್ಕೊಂಡ್ ಬರ್ಲೇಬೇಕು ಅಂತ ಹಠ ಹಿಡಿತಾಳೆ.
ಕಾದು ಕಾದು ನಾನು ನೋಡಿದ್ದಾಯ್ತು. ನಿಮ್ಮ ಅಪ್ಪಂದೊಂದ್ ಸುಳಿವು ಇಲ್ಲ, ಅವ್ರದೊಂದ್ ಫೋಟೋನು ನಾನು ನೋಡಿಲ್ಲ ಇದುವರೆಗೂ.
ಆದ್ದರಿಂದ ದಿನ ದಿನ ಪೇಚಿಗೆ ಸಿಲುಕಿಕೊಳ್ಳೋ ರೋಹಿಣಿ ಒಬ್ಬ ಮೇಕೆ ಕಾಯುವ ವ್ಯಕ್ತಿಯನ್ನ ಮಾವ ಅನ್ನೋ ಹಾಗೆ ನಟನೆ ಮಾಡಿಸಿ ಮಾವ ಅಂತ ಎಲ್ರಿಗೂ ಪರಿಚಯ ಮಾಡಿಸ್ತಾಳೆ. ಒಂದು ದಿನ ಮೀನಾಳ ತಮ್ಮ ಮಂಜನೆ ಶಾಂತಿಯ ಹಣವನ್ನ ಕದ್ದಿರೋದು ಅಂತ ಸೂರ್ಯನಿಗೆ ತಿಳಿದು ಮಂಜನಿಗೆ ಹೊಡೆಯುವಾಗ ಮಂಜನ ಕೈ ಮುರಿಯತ್ತೆ. ಇದು ಮೀನಾಳಿಗೆ ತಿಳಿದು ಸೂರ್ಯನ ಮೇಲೆ ಕೋಪಗೊಳ್ತಾಳೆ.
ತಾಳಿ ತರಕ್ ಯೋಗ್ಯತೆ ಇಲ್ಲದೆ ನಿನ್ನ ಅರ್ಶಿನದ ದಾರದಲ್ಲಿ ಇರ್ಸಿದ್ನಲ್ಲ, ಅವನೇ ನಿನ್ ಗಂಡ.
ಸ್ನೇಹಿತರ ಕಷ್ಟಕ್ಕಾಗಿ ಸೂರ್ಯ ತನ್ನ ಕಾರನ್ನ ಮಾರ್ಬೇಕಾಗ್ ಬರುತ್ತೆ. ಮನೆಯವರಿಗೆ ತಿಳಿಯದಂತೆ ತಾನು ಆಟೋ ಓಡಿಸಲು ಶುರು ಮಾಡ್ತಾನೆ. ಇದು ಮನೆಯವರಿಗೆಲ್ಲ ತಿಳಿದು ಮೀನಾ ಬೇಸರಗೊಳ್ತಾಳೆ. ಸೂರ್ಯನಿಗೆ ತನ್ನ ಗೆಳೆಯನ ಕಡೆಯಿಂದ ಒಂದು ದೊಡ್ಡ ಹೂವಿನ ಆರ್ಡರ್ ಸಿಗುತ್ತೆ. ಕಾಗೆ ಸುಬ್ಬನ ತಕರಾರಿಂದ ಹೇಗೋ ಮಾಡಿ ಆರ್ಡರ್ ತಲುಪಿಸೋಲ್ಲಿ ಮೀನಾ ಸೂರ್ಯ ಯಶಸ್ವಿಯಾಗ್ತಾರೆ. ಅದರಿಂದ ಬರುವ ಹಣದಿಂದ ಮೀನಾ ತನ್ನ ಗಂಡ ಸೂರ್ಯನಿಗೆ ಗೊತ್ತಿಲ್ಲದಂತೆ ಕಾರ್ ಕೊಡಿಸ್ತಾಳೆ. ಒಂದು ದಿನ ಶಾಂತಿ ತಾನೇ ದುಡ್ಡು ಕೊಟ್ಟು ನಿರ್ಮಿಸಿದ್ದ ರೋಹಿಣಿಯ ಬ್ಯೂಟಿ ಪಾರ್ಲರ್ ತನ್ನ ಕೈ ತಪ್ಪಿ ಹೋಗಿರೋ ಸತ್ಯ ತಿಳಿದು ಬಿಡುತ್ತೆ. ಮೊದಲ ಬಾರಿ ರೋಹಿಣಿ ಮೇಲೆ ಹೈರಾಣಾಗುವ ಶಾಂತಿ ರೋಹಿಣಿಗೆ ತನ್ನ ವಿಕೃತವಾದ ಬುದ್ಧಿ ತೋರಿಸ್ತಾಳೆ.
ನನ್ನನ್ನ ಕೇಳದೆ ಹೆಸರು ಹೇಗೆ ಬದಲಾಯಿಸ್ದೆ ಮಗಳೇ ಮಾಂಕಾಳಿ? ವಿಷಯ ಇದೊಂದೇ ನಾವು ಮುಚ್ಚಿಟ್ಟಿರೋದು ಅಥವಾ ಇನ್ನೂ ಏನಾದ್ರೂ ಇದೆಯಾ?
ಇದೇ ವೇಳೆಗೆ ಮನೆಯಲ್ಲಿ ಶ್ರುತಿ ಮತ್ತು ರೋಹಿಣಿಗೆ ತಾಳಿ ಶಾಸ್ತ್ರ ಮಾಡೋಕೆ ಎಲ್ಲರೂ ಮುಂದಾಗ್ತಾರೆ. ಈ ಶಾಸ್ತ್ರದ ದಿನ ರೋಹಿಣಿ ಅಪ್ಪ ಬರ್ಲೇಬೇಕು ಅಂತ ಶಾಂತಿ ಹಠ ಮಾಡ್ತಾಳೆ.
ಈ ಸಲ ಅವ್ರೇನಾದ್ರೂ ಬರ್ದೆ ಹೋದ್ರೆ ಬೇರೆನೇ ಸಮಸ್ಯೆ ಇದೆ ಅಂತ ಅರ್ಥ.
ಅವ್ರ ತಾಯಿ ಕೊಟ್ಬಿಡ್ಬೇಕು.
ನೋಡೆ ಅವ್ರ ಕೈನ ಚಿನ್ನ ಚೈನು ಕಳ್ತನ ಮಾಡಿದಾನೆ. ಬೇಗ ಬೇಗ ದುಡ್ಡು ಮಾಡೋ ಆಸೆಯಲ್ಲಿ ಆ ಮನ್ಯಾಲೆಗೆ ಹೇಳ್ಕೊಟ್ಟು ನೀನೇ ಕಳ್ತನ ಮಾಡಿಸ್ದೆ ಅಲ್ವಾ?
ಆದರೆ ಮೀನಾಳಿಗೆ ಅವಮಾನ ಆದ ಕಾರಣ ಸೂರ್ಯ ವಾಸುದೇವನಿಗೆ ಹೊಡೆದು ಬಿಡ್ತಾನೆ. ಆ ಗಲಾಟೆಯಲ್ಲಿ ಎಲ್ಲರೂ ರೋಹಿಣಿ ಅಪ್ಪನ ವಿಷಯ ಮರಿತಾರೆ. ಅದಾಗಿ ಒಂದೆರಡು ದಿನಗಳಲ್ಲಿ ಅಪ್ಪ ಯಾರೋ ಮಾಡಿದ ಅನ್ಯಾಯಕ್ಕೆ ಜೈಲ್ ಸೇರಿದ್ದಾರೆ ಅಂತ ಎಲ್ಲರನ್ನೂ ಸುಳ್ಳು ಹೇಳಿ ನಂಬಿಸ್ತಾಳೆ ರೋಹಿಣಿ.
5 ಕೆಜಿ ಕಂಟಿ ಹಾರ ಜಂಟಿ ಕಾರ್ಯಾಚರಣೆಯಿಂದ ಸೀಜಾಗೋಯ್ತು. ಮುಗೀತಮ್ಮ, ನಿಮ್ಮ ಅಪ್ಪನ ಬಿಸ್ನೆಸ್ಸು ಮುಗೀತು.
ಈ ಮಧ್ಯ ಮನೋಜನಿಗೆ ಮೋಸ ಮಾಡಿದ್ದ ಛಾಯಾ ಅಕಸ್ಮಾತಾಗಿ ಮನೋಜನ ಕೈಗೆ ಸಿಕ್ಕಿ ಹಾಕೊಂಡು ತಾನು ವಂಚಿಸಿದ್ದ ಹಣವನ್ನ ಪೊಲೀಸರ ಸಮ್ಮುಖದಲ್ಲಿ ಮನೋಜನಿಗೆ ವಾಪಸ್ ಕೊಡ್ತಾಳೆ.
ಸರ್, ದುಡ್ಡು ಕಳ್ಸಿದೀನಿ.
ಅದರಿಂದ ಮನೋಜ ಹೊಸ ಬಿಸ್ನೆಸ್ ಒಂದನ್ನ ಶುರು ಮಾಡಿ ಆ ದುಡ್ಡು ನನ್ನ ತಂದೆಯವರು ಕಳಿಸಿರೋದು ಅಂತ ರೋಹಿಣಿ ಸೂರ್ಯನ ಮನೆಯವರನ್ನ ನಂಬಿಸ್ತಾಳೆ.
ನಮ್ಮಪ್ಪ ಮಲೇಷ್ಯಾದಿಂದ ನನಗೆ 15 ಲಕ್ಷ ಕಳ್ಸಿದ್ದಾರೆ ಅತ್ತೆ. ಆ ಎಲ್ಲಾ ದುಡ್ಡನ್ನು ಸೇರ್ಸಿ ಒಳ್ಳೆ ಬಿಸ್ನೆಸ್ ಮಾಡ್ತೀನಿ.
ಮನೋಜ ಬಿಸ್ನೆಸ್ ಮಾಡುವಾಗ 4 ಲಕ್ಷ ರೂಪಾಯಿಗಳು ಮೋಸ ಆಗಿ ದುಡ್ಡು ಕೊಡಲಾಗದೆ ಶಾಂತಿಯ ಸಹಾಯದಿಂದ ಮೀನಾಳ ಒಡವೆ ಮಾರ್ತಾನೆ.
ಅತ್ತೆ ಹತ್ರ ನನಗೆ ಅಂತ ಕೊಟ್ಟಿರೋ ಅಜ್ಜಿ ಒಡವೆಗಳಿವೆ, ಈಗ ಅದ್ರ ಅವಶ್ಯಕತೆ ಸ್ವಲ್ಪ ಇತ್ತು.
ಲಕ್ಕಿಯ ಹುಟ್ಟುಹಬ್ಬದ ದಿನ ಸೂರ್ಯ ಆ ಒಡವೆಯನ್ನ ಕೇಳಿದಾಗ ಮೀನಾಳಿಗೆ ಡೂಪ್ಲಿಕೇಟ್ ಒಡವೆ ಕೊಡು ಅಂತ ಶಾಂತಿ ಮತ್ತು ಮನೋಜ ಹೇಳ್ತಾರೆ.
ಇದರಲ್ಲಿ ಆಲ್ ಮಾರ್ಕೇ ಇಲ್ಲ, ಚಿನ್ನನೇ ಅಲ್ಲಮ್ಮ ಇದು.
ಆದರೆ ಸತ್ಯ ತಿಳಿಯುವ ಸೂರ್ಯ ಇಬ್ಬರನ್ನು ಅಪರಾಧಿಗಳು ಅಂತ ನಿರೂಪಿಸುವಲ್ಲಿ ಯಶಸ್ವಿಯಾಗ್ತಾನೆ.
ನಾನೇ ಒಡವೆನ ತಂದಿತ್ತು.
ಹೆಂಡತಿ ಮಾಡಿದ ತಪ್ಪಿನಿಂದ ಮನನೊಂದ ರಂಗನಾಥ್ ಶಾಂತಿಯ ಬಳಿ ಮಾತನಾಡುವುದನ್ನು ನಿಲ್ಲಿಸ್ತಾನೆ.
ಇದೇ ಕೊನೆ, ಇನ್ನು ನಿನ್ನ ಕೈಯಿಂದ ಒಂದು ತೊಟ್ಟು ನೀರು ಕುಡಿಯಲ್ಲ ನಾನು. ಈ ಜನ್ಮದಲ್ಲಿ ನಿನ್ನ ಮುಖ ನಾನು ತೋರಿಸ್ಬೇಡ.
ಈಗ ಅಪ್ಪ ಅಮ್ಮನನ್ನ ಹೇಗೆ ಒಂದು ಮಾಡೋದು ಅಂತ ಸೂರ್ಯ ಮೀನಾ ತಲೆ ಕೆಡಿಸ್ಕೊಂಡಿದ್ದಾರೆ.